ಹಲೋ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ನಾನು ಇನ್ನೊಂದು ಹೊಸ ವ್ಲಾಗಿಗೆ Night out ಹೋಯ್ತಾ ಇದ್ದೀವಿ. ಇನ್ನೊಬ್ಬ ಹುಡುಗ ಬರ್ಬೇಕು, ನಮ್ಮ ಹುಡುಗ ಒಬ್ಬ ಬರಬೇಕು. ನಾನು ಅವನಿಗೆ ಹೇಳಿದ್ದೆ Night out ಹೋಗೋಣ ಹಂಗೆ ಹಿಂಗೆ ಅಂತ. ಅವ್ನು ನೋಡ್ರೆ ಫಿಲಮ್ಗೆ ಹೋಗಿದ್ದ. ನನಗೆ ತಿಕ್ಕ ಉರಿತು, ಏ ಯಾರು ನಂಬ್ಕೊಂಡ್ರು ತಪ್ಪು ಅಂತ ಹೇಳ್ಬಿಟ್ಟು ಸೀದಾ ಹೊರಟಿದ್ದೆ. ತಿರ್ಗಿ ಅವನೇ ಫೋನ್ ಮಾಡ್ದ, ಈಗ ಮಗ ಎಲ್ಲಿದ್ಯಾ ಅಂತ ಕೇಳ್ದ. ಹಾಂ ನಾನು ಇಲ್ಲೇ ಇದ್ದೀನಿ ಎಂಟನೇ ಮೇಲೆ, ಬಾ ಹೋಗೋಣ Night out ಹೋಗೋಣ ಅಂದಿದ್ದಲ್ಲ. ಅದಕ್ಕೆ ನಾಳೆ ಹೋಯ್ತಾ ಇದ್ದೀನಿ ಗುರು ಅಂದೆ. ಅದಕ್ಕೆ ಅವನು ಹೌದಾ ಸರಿ ಎಲ್ಲಿದ್ಯಾ ಹೇಳಿ ನೀನು ಇವಾಗ ಅಂದ. ನಾನು ಅದಕ್ಕೆ ಎಂಟನೇ ಮೇಲೆ ಎಲ್ಲಿದ್ದೀನಿ ನಾನು ಕರೆಕ್ಟಾಗಿ ಅಂತ ಹೇಳಿದೆ. ಅದಕ್ಕೆ ಅವನು ಸರಿ ಆಯಿತು ಪಾರ್ಲೆ ಟೋಲ್ ಹತ್ರ ಇರು ಬರ್ತೀನಿ ಅಂದ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಹೆಂಗೋ ಒಬ್ಬನೇ ಹೋಯ್ತಾ ಇದ್ದೀನಲ್ಲ ಅಂತ ಹೆವಿ ಬೇಜಾರಾಗಿತ್ತು. ಹೆಂಗೋ ತಿರ್ಗಿ ಅವನೇ ಬರ್ತಾವನೆ. ಆದ್ರೆ ಇನ್ನೂ ಇಬ್ರು ಹುಡ್ಗನ್ ಕರಿಬೇಕಾಗಿತ್ತು. ನಾನು ಅವ್ರಿಗೆ ಹೇಳಿಲ್ಲ ಏನಿಲ್ಲ. ಇವಾಗ ಫೋನ್ ಮಾಡೋಣ ಅಂದರೆ ಇನ್ನೂ ಲೇಟಾಗಿ ಹೋಗುತ್ತೆ. ನೋಡೋಣ ಹೆಂಗಾಗುತ್ತೆ ಏನು ಎತ್ತ ಅಂತ. ಓ ಪೆಟ್ರೋಲ್ ಹಾಕ್ಸ್ಕೊಂಡು ನೋಡೋಣ. ಇವಾಗ ಪೆಟ್ರೋಲ್ ಹಾಕ್ಸ್ಕೊಂಡು ಅಲ್ಲಿ ಬೇರೆ ವೆಯ್ಟ್ ಮಾಡ್ಬೇಕೀಗ. ಪೆಟ್ರೋಲ್ ಐತೆ ಗುರು, ಪೆಟ್ರೋಲ್ ಇಲ್ಲ ಅನ್ನೋಂಗೆ ಗೊತ್ತಾಯ್ತಲ್ಲ. ಅಣ್ಣ ಫೈವ್ ಹಂಡ್ರೆಡ್ ಹಾಕೇನು. ಸರಿ ಬರ್ರಿ, ಅಲ್ಲಿ ಟೋಲ್ ಹತ್ರ ಹೋಗಿರೋಣ, ಅಲ್ಲೇ ಸಿಗ್ತೀನಿ ನಾ ಡೈರೆಕ್ಟ್. ನಾನು ಟೋಲ್ ಹತ್ರನೇ. ಇನ್ನೇನು ನಮ್ಮ ಹುಡುಗ ಬರ್ತೀನಿ ಅಂದವನೇ, ನೋಡೋಣ. ಏನು ಗುರು ಇವತ್ತು ಬೆಂಗಳೂರೇ ಖಾಲಿ ಅನ್ಕೊಳ್ಳಿ. ಈ ಅಪ್ಪ ಇಷ್ಟು ಗಂಟೆಗೆ ಕರೆಕ್ಟಾಗಿ ಏಳು ಏಳುವರೆ, ನಾ ಏನು ಏಳುವರೆ ಲೇ ನಿಜ. ಇಲ್ಲೆಲ್ಲ ಎಂಟನೇ ಮೈಲಿಲೆಲ್ಲ ಕಾಲಿಡಕ್ಕೆ ಆಗಲ್ಲ ಅಷ್ಟು ಟ್ರಾಫಿಕ್ಕು. ಹಬ್ಬದ ಟೈಮಲ್ಲೇ ಗುರು ನಿಜ. ಬೆಂಗಳೂರು ಸುತ್ತ.
ಓಡಾಡ್ಬೇಕು ಅಂದ್ರೆ ಹಬ್ಬದ ಟೈಮೇ. ಬೇರೆ ಯಾವ್ದಾದ್ರು ಟೈಮಲ್ಲಿ ನಾವು ಸುತ್ತಾಡ್ತೀವಿ ಅಂದ್ರೆ ಬೆಂಗಳೂರಲ್ಲಿ ಓಡಾಡ್ದಂಗೆ. ಏನ್ ಖಾಲಿ ಐತೆ ಗುರು ನಮ್ಮ ಏರಿಯಾ ಪೀಣ್ಯ, ಫಸ್ಟೇ ಪೀಣ್ಯ ಇಂಡಸ್ಟ್ರಿ, ಅದು ಒಂಚೂರು ಟ್ರಾಫಿಕ್. ಆರಾಮ್ ಅಂದ್ರೆ ಆರಾಮು, ಎಲ್ಲೊಂಚೂರು ಇದೇ ಇಲ್ಲ. ಯಾವ ಸಿಗ್ನಲ್ ಅಲ್ಲೂ ಒಂದು ಹತ್ತು ಗಾಡಿ ಮೇಲೆ ನಿಂತಿರ್ಲಿಲ್ಲ. ಆಲ್ಮೋಸ್ಟ್ ಆ ವಿಡಿಯೋ ರೆಕಾರ್ಡ್ ಆಗಿರ್ಬೋದು, ಹತ್ತು ಗಾಡಿ ಮೇಲೆ ನಿಂತಿರ್ಲಿಲ್ಲ. ಯಪ್ಪ, ಎಲ್ಲ ಊರಲ್ಲಿ ಅವ್ರೀಗ ಊರಲ್ಲಿ ಹೆವಿ ಟ್ರಾಫಿಕ್ ಈಗ. ಇನ್ ತುಮಕೂರು ಗಿಮ್ಕೂರು ಅಂತ ಹೋಗ್ಬಿಟ್ರೆ ಮುಗೀತು. ಹೆವಿ ಅಂದ್ರೆ ಹೆವಿ ಟ್ರಾಫಿಕ್ ಇರುತ್ತೆ ಬಿಡಿ. ನಮ್ಮ ಹುಡ್ಗಂಗೆ ಇಲ್ಲೇ ವೆಯ್ಟ್ ಮಾಡ್ಬೇಕು, ಮುಂದೆ ನಿಂತ್ಕೊಂಡೆ ಮುಂದೆ ಹೋಗೋಣ. ನಮ್ಮ ಹುಡ್ಗ ಎಷ್ಟೊತ್ತನೋ ಗಾಡಿಗೆ ಪೆಟ್ರೋಲ್ ಹಾಕ್ಸ್ಕೊಂಡವನೋ ಇಲ್ವೋ ಗೊತ್ತಿಲ್ಲ, ನೋಡ್ಬೇಕು. ಇವ್ರು ಯಾರಪ್ಪ ಆಟೋದವರೆಲ್ಲ ಇಲ್ಲಿ ಹೋಗಲ್ಲ ಮಾಡಲ್ಲ ಗೊತ್ತು, ಬ್ಯಾರಿಡ್ ಗೇಟ್ ಹಾಕೋರೆ ಅಣ್ಣ, ಇನ್ನಾದ್ರೂ ನುಗ್ಗಕ್ ಬರ್ತಾರಪ್ಪ. ಏನು ಮಾಡೋಕ್ಕಾಗಲ್ಲ ಬಿಡಿ. ನಾವು ಅಂತ ಬೈಕರು ನಾವು ಏನಿದೇನಿಲ್ಲ, ಕ್ಯಾಮ್ರಾ ಮುಂದೆ ಒಂಥರ, ಕ್ಯಾಮ್ರಾ ಇಲ್ದೇ ಇದ್ದಾಗ ಒಂಥರ ಆಡ್ತೀವಿ ಎಲ್ಲ ನಾವು. ಕ್ಯಾಮ್ರಾ ಇಲ್ದಿದ್ದಾಗ ಕ್ಯಾಮ್ರಾ ಇಲ್ದಿದ್ದಾಗ ಹೆಂಗ್ ಬೇಕೋ ಹಂಗೆ ಓಡಾಡ್ಸ್ಬಿಡೋದು. ಕ್ಯಾಮ್ರಾ ಇದ್ದಾಗ ಮಾತ್ರ ನಕ್ಕ ನಾನೇ ಸಾಚ ಅನ್ನೋ ರೇಂಜಲ್ಲಿ ಹಿಂಗೆ ಶೋಗಳು ಕೊಡೋದು, ಇಲ್ಲಿ ಈ ತಪ್ಪು ಮಾಡಬೇಡಿ, ಇಲ್ಲಿ ಈ ತಪ್ಪು ಮಾಡಬೇಡಿ ಅಂತ. ಅದು ಒಳ್ಳೆ ಶೋಕಿಗಳು ನಮ್ದು. ಸರಿ, ಆಮೇಲೆ ಸಿಗೋಣ. ನಮ್ಮ ಹುಡ್ಗ ಬರ್ಲಿ. ನಮ್ಮ ಹುಡ್ಗ ಬಂದ, ಫುಲ್ಲು ಮಳೆ ಗುರು. ಇಲ್ಲಿ ಎಂಟನೇ ಮೈಲಿ ನಿಂತ್ಕೊಂಡ್ವಿ ಟೀ ಕುಡಿಯೋಣ ಅಂತ, ನೋಡಿದ್ರೆ ಫುಲ್ಲು ಮಳೆ. ಹಾ, ಅದೇ ಬರ ಅಲ್ಲೋಗಿ ಹಾಕ್ತಾನ ಲೇ. ಲಾಸನೇ ಇಲ್ಲಿ ಇರಲ್ವೇನಲ್ಲಿ? ಯಾಕ ಲಾಸನ ಇಲ್ಲಿ ಇರಲ್ವಾ? ಹಾ, ಹಾಸನ ಇಲ್ಲಿ ಇರಲ್ವಾ? ಹಾ ಲೋ, ಅಲ್ಲಿ ಯಾವ್ದೋ ಒಂದು ಪೆಟ್ರೋಲ್ ಬಂಕ್ ಸಿಗ್ತದ ಬಾರ. ಎಷ್ಟು ಪಾಯಿಂಟ್? ಇನ್ನ ಎರಡು ಪಾಯಿಂಟ್ ಆಯ್ತಾ? ಅಲ್ಲಿ ನಾವು ನೆಕ್ಸ್ಟ್ ಚಾಪ್ಟರ್ಗೆ ಹೋಗೋಣ ಅಂದ್ಕೊಂಡ್ವಿ. ಒಂಚೂರು ದುಡ್ಡು ಪ್ರಾಬ್ಲಮ್ಮು ಎಲ್ಲ ಬರೀ ಸಾಲದಲ್ಲಿ ಆಗ್ಬಿಟ್ಟೈತೆ. ಹೆಂಗ ಆಗ್ಬಿಟ್ಟೈತೆ ಅಂದ್ರೆ ಜೀವನ. ಹಾ, ಫೋನಾ ಮಾಡ್ತೀನಿ ಮಾಡ್ತೀನಿ, ಒಂದ್ ಸ್ವಲ್ಪ ಹೊತ್ತಲ್ಲಿ ಮಾಡ್ತೀನಿ ಇರೋ, ಆಮೇಲೆ ಮಾಡ್ತೀನಿ ಇರು. ಸರಿ, ಇಲ್ಲಿ ಹೆಂಗ್ ಕಾಣಿಸ್ತೈತೋ ಗೊತ್ತಿಲ್ಲ ವಿಡಿಯೋ ಕ್ಯಾಪ್ಚರು. ಅದು ಬೇರೆ ನೈಟಲ್ಲಿ ಲೆನ್ಸ್ ಬೇರೆ ಒರ್ಸ್ಕೊತಾ ಇದ್ದೀನಿ, ಫುಲ್ಲು ಮಳೆ. ನೋಡೋಣ, ಒಳ್ಳೆ ನೈ Night out ನೋಡೋಣ ಹೆಂಗಿರುತ್ತೆ ಈ Night out ಅಂತ. ಕುಣಿಗಲ್ಗೆ ಹೋಗೋಣ ಅಂತ ನಾವು, ಆಂಜನೇಯ ಚರ್ಚ್ ಇದೆಯಲ್ಲ ಅಲ್ಲಿ ಹೋಗೋಣ ಅಂತ ನಾವು ನೈಟಲ್ಲಿ. ಅವನ ಅಮ್ಮನ ಆರಾಧನೆ ಗುರುನು ನಿತ್ಯ ಭಾರಿಯಾಗಿ ಗುರು ಮಳೆ ಊಯ್ತೈತ್ ಗುರು ಇಲ್ಲಿ. ಓ ಎಂತ ಟೈಮಲ್ಲಿ ಬಂದ್ವಿ ಗುರು.
ಓ ಸರಿ, ಇಲ್ಲ ವಿಡಿಯೋ ಆಫ್ ಮಾಡ್ತೀನಿ. ಮಳೆ ನಡಿ ನಡಿ. ಯಪ್ಪ, ಈಗ ಚಳಿ ಹೊಡಿತದ ನಡಿ. Night out ಕ್ಯಾನ್ಸಲ್ ಆಗೋಯ್ತು ಕೊನೆಗೂ. ಓ ಡಿಸ್ಕನೆಕ್ಟ್ ಡಿಸ್ಕನೆಕ್ಟ್ ಆಗ್ಬಿಟ್ಟೈತೆ. ಕಾಲ್ ಕಟ್ ಮಾಡ್ಬೇಕಲ್ಲ. ಯಪ್ಪ, ಚಳಿ ಹೊಡಿತೈತೆ, ಫುಲ್ಲು ನೆಂದೋಗಿದೀವಿ. ಏನ್ ಮಾಡೋಣ, ಇಲ್ಲ ಹಾಸನ ಹೈವೇ ಬಂದ್ವಿ. ಹಾಸನ ಹೈವೇ ಅಂತೀನಿ, ಹಾಸನ ಹೈವೇ ಸ್ಟಾರ್ಟಿಂಗ್ ಫಸ್ಟ್ನೇ ಟೋಲ್ ಹತ್ರ ಫುಲ್ಲು ಚಳಿ ಹೊಡಿತೈತೆ ಗುರು, ಮಾತಾಡೋಕೆ ಆಯ್ತಿಲ್ಲ. ಯಪ್ಪ, ಒಳ್ಳೆ Night out, ಒಳ್ಳೆ Night out cancel ಅಷ್ಟೇ, ಮುಗೀತು ಕತೆ. ಮಳೆನೇ ಇಲ್ಲ ಇಲ್ಲಿ, ಹೆಂಗೋ ಪರವಾಗಿಲ್ಲ ಇಲ್ಲಿ. ಆ ಅದಂತೂ ಇಲ್ಲಿ ಹಾಸನಿಗೆ ರೈಟ್ ಹೊಡಿತೀವಿ ನೋಡಿ, ಕೊನೆಗಲ್ ರೈಟು, ಇದು ಲೆಫ್ಟು. ಹೆವಿ ಅಂದ್ರೆ ಹೆವಿ ಮಳೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.